ಯಾರಾದ್ರೂ ಬಂದ್ರಪ್ಪ, ಕರ್ಸಪ್ಪ. ಜೀಪ್ ಮುಂದೆ ಬರ್ರಪ್ಪ.
ಆಗಿರ್ಬೇಕಾಗುತ್ತೆ. ಆವೇಶ ಪಟ್ಕೋಬಾರ್ದು ಯಾವತ್ತೇ ಆಗಲಿ. ಆವೇಶ ಪಟ್ಕೊಂಡ್ರೆ ಹೋರಾಟಕ್ಕೆ ಅರ್ಥ ಇರಲ್ಲ. ನಾವು ಕೇಳಿರ್ತಕ್ಕಂಥ ಬೇಡಿಕೆಗಳಿಗೆ ಅರ್ಥ ಇರಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ರೋಷಾವೇಶ ಕಮ್ಮಿ ಮಾಡ್ಕೊಳ್ಳಿ. ತೋರ್ಸೋಣ, ಇನ್ನ ಮುಂದೆ ಇದೆ. ಇವತ್ತಿಗೆ ನಮ್ದೇನು ಹೋರಾಟ ನಿಲ್ಲಲ್ಲ. ಪಾಪ ಅವರೇನು ಆ ಅಂತೇನು ಬುದ್ಧಿವಂತರಲ್ಲ ಅವರು, ದೊಡ್ಡ ಚ ತುಂಬಾ ಚಾಣಕ್ಯರವರು. ಯಾಕಂತ ಹೇಳಿದ್ರೆ ನಿಮಗೆ ಸಾವಿರ ಸಲ ಹೇಳಿದ್ದೀನಿ ನಾನು, ಅವ್ರು ಬಂದಿರ್ತಕ್ಕಂಥದ್ದು ಬ್ರಿಟಿಷರು ಮೊದಲು ನಮ್ಮ ಭಾರತ ದೇಶಕ್ಕೆ ಬಂದಿದ್ರು ನೋಡ್ರಿ, ವ್ಯಾಪಾರ ಮಾಡ್ಲಿಕ್ಕೆ ಬಂದ್ರು ಯಾರು ಬ್ರಿಟಿಷರು.
ಕಲ್ಲೂರಿ ಕೆರೆ ವಡ್ನಪುರ ಕೆರೆ. ನೀವೇನ್ ಮಾಡ್ಬೇಕು? ಇಲ್ಲಿಂದ ನೀರು ಪೈಪ್ ಲೈನ್ ಇಲ್ಲಿ ಕೊಡ್ಬೇಕು, ವಡ್ನಪುರಕ್ಕೂ ಇಲ್ಲಿ ಕಲ್ಲೂರಿಗೂ ಎತ್ತರ ವಾಡೋಸಳ್ಳಿ ಕೊಡ್ತಾರಂತೆ. ಒಂದ್ ಹೇಳ್ತೀನಿ, ಇಲ್ಲಿಂದ ಒಂದು ಪೈಪ್ ಲೈನ್ ಹಾಕ್ತಾ ಇದ್ದಾರೆ, ಏನಕ್ಕೆ? ಟೌನ್ ನೀರು ತರಕ್ಕೆ ಅಂತ. ಇನ್ನೊಂದು ಏನ್ ಮಾಡ್ತಾ ಇದ್ದಾರೆ, ತೊಂಡಬಾವಿಯಿಂದ ವಾಡೋಸಳ್ಳಿ ತಗೊಂಡು ಹೋಗ್ತಾರೆ ಎತ್ತಿನೊಳೆ ನೀರು ಪೈಪ್ ಲೈನ್. ಇದು ಎರಡು ಪೈಪ್ ಲೈನ್. ಮತ್ತೆ ಏನ್ ಹೇಳ್ತಾರೆ, ಕುಡಿಯಕ್ಕೆ ನೀರು ಮುದುಗೂರ್ಗೂ ವಾಡೋಸಳ್ಳಿಗೂ ಸಪ್ಲೈ ಕೊಡ್ತೀನಿ ಅಂತ. ಮೂರು ಪ್ರಾಜೆಕ್ಟ್, ಒಂದು ಪ್ರಾಜೆಕ್ಟ್ಗೆ ಎಪ್ಪತ್ತು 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 ಇನ್ನೂರ ಎಷ್ಟು ಕೋಟಿ? ಎಷ್ಟು ಕೋಟಿ? ಹಾ, ಇನ್ನೂರ ಹತ್ತು ಕೋಟಿ ಹೊಡೆಯೋ ಪ್ಲಾನ್ ಇದು, ಎಪ್ಪತ್ತು ಕೋಟಿ ಪ್ಲಾನ್ ಅಲ್ಲ ಇದು. ಒಂದು ಪೈಪ್ ಲೈನ್ ವಾಡೋಸಳ್ಳಿ ಕೆರೆಯಿಂದ ಬರಬೇಕು, ಇನ್ನೊಂದು ಪೈಪ್ ಲೈನ್ ತೊಂಡೆಬಾವಿಯಿಂದ ವಾಡೋಸಳ್ಳಿ, ಇನ್ನೊಂದು ಪೈಪ್ Gouribidanur ಹೊಸಪೇಟೆ ಶಾಸಕರೇ, ಅಮೆರಿಕ ಯಾರು ಇಲ್ಲ ಇಲ್ಲಿ. ಮಾತಾಡಿದ್ರೆ ನನ್ನ ಮೇಲೆ ಮಾತಾಡ್ತಾರೆ, ನನ್ನ ಮೇಲೆ ಇದು ಮಾಡ್ತಾರೆ. ಯಾಕೆ ಸರ್, ಯಾಕೆ ಮಾತಾಡಲ್ಲ? ಈಗ ನನಗೆ ಮಾಡೋದು ಇದು ಅಭಿವೃದ್ಧಿ, ಇದೇ ಅಭಿವೃದ್ಧಿ ನಿಮಗೆ ಗೊತ್ತಿರೋದಾ? ಈ ಅಭಿವೃದ್ಧಿ ಮಾಡಕ್ಕೆ ನೀವು ನನ್ನ ಬಂದ್ರ ಅಣ್ಣ, ನಾನೊಂದು ಮಾತು ಕೇಳ್ತೀನಿ ಅಣ್ಣ, ಯಾರಿಗಾದ್ರೂ ಒಬ್ಬರು ಐಕ್ಮೂರ್ ಕೇಳ್ತೀನಿ ಅಕ್ಕ, మీ ఇంట్లో సొమ్ము నీకు తెలియకుండా ఎత్తుకుపోతే ఏమంటారక్క? ఏమంటారక్క? మా ఇంట్లో సొమ్ము మా తెలియకుండా నువ్వు డిపిఆర్ చేసుకొని వచ్చి ఇస్తే ఎత్తుకొని పోతానంటే ఇడిసే ఎవరు లేదురా. ఎవరు ఇడిసా ఇస్తారా? ఇది ವೆರಿ ಕ್ಲಿಯರ್, ವೆರಿ ಕ್ಲಿಯರ್ ಶಾಸಕರ. ನೀವೇನಾದ್ರು ಅನ್ಕೊಳ್ಳಿ. ಇನ್ನೊಂದಷ್ಟೇ, ನಿಮ್ ನಿಮ್ ಜೊತೆ ಇರೋಂಥವ್ರು ನನಗೂ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಇದ್ದಾರೆ. ಅವ್ರು ಹೇಳ್ತಾರೆ, ಯಾಕಣ್ಣ ಮೀಡಿಯಲ್ಲಿ ಬರಕ್ಕೂ ಇಲ್ಲ ಶಾಸಕರನ್ನ ಟಾರ್ಗೆಟ್ ಮಾಡಿದ್ರೆ ನೀನೇನು ಹೈಲೈಟ್ ಆಗ್ತೀಯ ಅಂತ. ನಾನು ಎಮ್ ಎಲ್ ಎ ಆಗ್ಬೇಕಿಲ್ಲ ಅಣ್ಣ, ನಾನು ಎಮ್ ಎಲ್ ಎ ಆಗ್ಬೇಕಿಲ್ಲ. ನಾನ್ ರೈತರ ಮಗ, ಸತ್ನಳ್ಳಿ ಸೂರ್ಯನಾರಾಯಣ ಮಗ, ರೈತರ ಮಗ. ಇವತ್ತು ಎರಡೂವರೆ ಎಕರೆ ಅಡಿಕೆ ತೋಟ ಇಟ್ಟಿದ್ದೀನಿ, ದಿನ ವ್ಯವಸಾಯ ಮಾಡ್ತಾ ಇದ್ದೀನಿ. ಸೋಲಾಗ್ತಾ ಇಲ್ಲ, ಸೋಲಾಗ್ತಾ ಇಲ್ಲ. ಕ್ಲಿಯರ್ ಆಗಿ ತಿಳ್ಕೊಂಬಿಡಿ. ನೀವು ನಿಮ್ ಜೊತೆ ಇರುವಂತ ತಿಳ್ಕೊಂಡ್ರೆ ನಾನೇನು ಹೈಲೈಟ್ ಆಗಿ ನಾನು ಎಮ್ ಎಲ್ ಎ ಆಗ್ಬೇಕಿಲ್ಲ. ನಾನು ರೈತರ ಮಗ, ಇದೇ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಇರ್ತೀನಿ. ಇದು ಕ್ಲಿಯರ್ ಆಗಿ ತಿಳ್ಕೊಂಡು ಒಂದಣ ನೀವೇನಾದ್ರೂ ಹೇಳ್ರಿ, ಈ ಯೋಜನೆ ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅಧಿಕಾರಿಗಳಿಗೂ ಗೊತ್ತಿದೆ. ನೀವು ಸರ್ ಅಧಿಕಾರ ಬಿಟ್ಟು ಆಚೆ ಕುತ್ಕೊಂಡು ನೀವು ಅವ್ರ ಹತ್ರ ಮಾತಾಡಿದಾಗ ಅಧಿಕಾರಿಗಳು ಕ್ಲಿಯರ್ ನಮ್ಗೆ ಹೇಳ್ತಾರೆ, ಅಯ್ಯೋ ಬಿಡುವುದು ಏನ್ ಮಾಡಕ್ಕಾಗ್ತದೆ, ಮಾಡಕ್ ಅವ್ರೆ ನಮ್ಗೆ ಅಧಿಕಾರದ ಒತ್ತಡ ಇದೆ, ನಾವು ಇದನ್ನ ಮಾಡ್ಲೇಬೇಕು ಅಂತ. ನಿಮಗೂ ಗೊತ್ತು, ನಿಮ್ ಜೊತೆ ಇರೋರ್ಗೂ ಗೊತ್ತು, ಇದು ಅವೈಜ್ಞಾನಿಕ, ಈ ಯೋಜನೆ ಅವೈಜ್ಞಾನಿಕ. ಇಲ್ಲಿ ಇನ್ನೂರ ಇನ್ನೂರ ಹತ್ತು ಕೋಟಿ ದುಡ್ಡು.
ನಾವ್ಯಾರು ರೌಡಿಗಳೆಲ್ಲ ಇಲ್ಲಿ ಬಂದಿರೋರು. ನಮ್ಗೊಂದು ಸಭ್ಯತೆ ಇದೆ, ಸಭ್ಯತೆ ಮೀರಿ ಯಾರು ಓಡಾಡಬಾರ್ದು. ಮಾಳಪ್ಪನವರು ಮತ್ತೆ ಹರ್ಷ ಅವರು ಟೈಮ್ ವೇಸ್ಟ್ ಮಾಡ್ಬೇಡಿ, ದಯವಿಟ್ಟು. ಮಾಳಪ್ಪನವರು ಮತ್ತೆ ಹರ್ಷ ಅವರು, ಏ ಎಲ್ಲರೂ ಕುತ್ಕೊಳ್ತೀರ, ದಯವಿಟ್ಟು ಬನ್ನಿ. ನೀವು ಕುತ್ಕೊಳ್ಳಿ, ಹೊಟ್ಟೋಗ್ಬಿಡ್ತೀನಿ, ನೀವೇ ಮಾಡ್ಕೊಂಬಿಡಿ. ದಯವಿಟ್ಟು ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ, ಕರೆಕ್ಟ್ ಮಾಡಬೇಡಿ. ಅಲ್ಲ, ಆ ಮೈಕ್ ಸ್ವಲ್ಪ ಮುಂದೆ ಬರಬೇಕು. ನೀನೆಲ್ಲ ಮುಂದೆ ಮುಂದೆ ಇಲ್ಲ. ಏ ಮೈಕ್ ಮೈಕ್ ಕಳ್ಸಪ್ಪ ಇಲ್ಲ, ಮೈಕ್ ಆಟೋ ನೀನು ಮಾತ್ರ. ಏ ಕರ್ಸಪ್ಪ, ಆಯ್ತಾಯ್ತು. ಅವ್ರೇನ್ ಮಾಡ್ತಿದ್ದಾರೆ?